ಬಸವಾದಿ ಶಿವಶರಣರನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿ, ವೇದಿಕೆಯಲ್ಲಿರುವ ಪೂಜ್ಯರಿಗೆ ಪ್ರಣಾಮಗಳನ್ನು ಸಲ್ಲಿಸಿ, ಯುರೋಪ್ ಪ್ರವಾಸದ ಅನುಭವಗಳನ್ನು ತುಂಬ ಪರಿಣಾಮಕಾರಿಯಾಗಿ ವೇದಿಕೆಯ ಮೇಲಿರುವ ಮತ್ತು ವೇದಿಕೆಯ ಮುಂದಿರುವಂಥ ಪ್ರವಾಸಿಗರು ಹಂಚಿಕೊಂಡ್ರು. ಅವರು ಮಾತುಗಳನ್ನು ಆಡ್ತಾ ಇದ್ದಾಗ ನಮ್ಮ ಬಾಲ್ಯದ ಜೀವನವನ್ನು ನಾವು ನೆನಪಿಸ್ಕೊಳ್ತಾ ಇದ್ವಿ. ನಾವು ಈಗಿನ ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕು ಹೆಡಿಯಾಲದಲ್ಲಿ ಹುಟ್ಟಿ ಬೆಳೆದಂಥವ್ರು. ಈಗೇನು ಬಸವಣ್ಣಪ್ಪ ಮಾತನಾಡಿದ್ರಲ್ಲ, ಅವರು ನಾವು ಜೊತೆಯಲ್ಲೇ ಓದಿದಂಥವ್ರು. ಎಸ್ ಎಸ್ ಎಲ್ ಸಿ ಆಗೋವರೆಗೂ ರಾಣೆಬೆನ್ನೂರು ಒಂದು ಬಿಟ್ಟರೆ ಇನ್ಯಾವ ಊರನ್ನು ನೋಡಿದಂಥ ನೆನಪು ನಮಗಿಲ್ಲ. ಆದರೆ ಇಷ್ಟೆಲ್ಲ ಪ್ರವಾಸ ಮಾಡಲಿಕ್ಕೆ ಪ್ರೇರಣೆ ಸಿಕ್ಕಿದ್ದು ನಮ್ಮ ಹಿರಿಯ ತರಳಬಾಳು ಜಗದ್ಗುರು ಶ್ರೀ ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಕೃಪಾಶೀರ್ವಾದದಿಂದ. ಬಹುಶಃ ಆ ಗುರುಗಳ ಕೃಪಾಶೀರ್ವಾದ ನಮಗೆ ಸಿಗದೇ ಇದ್ದರೆ ಯಾವುದೋ ಮನೆಯಲ್ಲಿ ಸಗಣಿ ಬಾಚಿಕೊಂಡು ಇನ್ನಾರ್ದೋ ಮನೆಯಲ್ಲಿ ಸಂಬಳ ಇದ್ಕೊಂಡು ಜೀವನ ಮಾಡುವಂಥ ಪರಿಸ್ಥಿತಿ ನಮ್ಮದಾಗ್ತಾಯಿತ್ತು. ಆ ಗುರುಗಳ ಪ್ರೇರಣೆಯಿಂದ ಶಿಕ್ಷಣ ದೊರೀತು, ಸಂಸ್ಕಾರ ದೊರೀತು, ದೇಶ ವಿದೇಶಗಳನ್ನು ಸುತ್ತುವಂಥ ಅವಕಾಶ ಲಭ್ಯವಾಯಿತು. ಅದರಲ್ಲೂ ನಮ್ಮ ಗುರುಗಳು ಪ್ರವಾಸ ಪ್ರಿಯರು. ಅವರು ಪ್ರವಾಸ ಮಾಡ್ತಾ ಇದ್ದಂಥದ್ದು ಬಹುತೇಕ ಶರಣರ ಕ್ಷೇತ್ರಗಳಿಗೆ ಮೊದಲು, ನಂತರ ಉತ್ತರ ಭಾರತ, ದಕ್ಷಿಣ ಭಾರತ. ಆ ಎಲ್ಲ ಪ್ರವಾಸದ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಾಗಿ ನಾವು ಕೂಡ ಭಾಗವಹಿಸ್ತಾ ಇದ್ವಿ. ಪ್ರವಾಸ ಶರಣತತ್ವದ ಚಿಂತನೆಯ ಹಿನ್ನೆಲೆಯಲ್ಲಿ ನಡೀತಾ ಇತ್ತು. ಆ ಪ್ರವಾಸದಲ್ಲಿ ಮರಣವೇ ಮಹಾನವಮಿ ನಾಟಕ, ಎಲ್ಲಿ ಜಾಗ ಸಿಗುತ್ತೋ ಅಲ್ಲಿ ನಾಟಕ.
ಎಲ್ಲಿ ಅವಕಾಶ ಸಿಗುತ್ತೋ ಅಲ್ಲಿ ಅನುಭವ ಮಂಟಪದ ಚಟುವಟಿಕೆಗಳು, ಅದು ನಮ್ಮ ಮೇಲೆ ಪ್ರೇರಣೆಯನ್ನು ನೀಡಿತ್ತು. ಹಾಗಾಗಿನೇ ನಾವು ಕೂಡ ಸ್ವಾಮಿಗಳಾದ ನಂತರ ಭಾರತ ಮತ್ತು ಭಾರತದ ಹೊರಗೆ ಭಕ್ತರನ್ನು ಕರ್ಕೊಂಡು ಹೋಗಿ ಪ್ರವಾಸ ಮಾಡಿದ್ದು ಉಂಟು. ಈ ಪ್ರವಾಸಕ್ಕೆ ಒಂದು ರೀತಿಯ ಘನತೆಯನ್ನು ತಂದುಕೊಟ್ಟಂಥವರು ಸುರೇಶ್ ಅವರು. ತನ್ನ ಸ್ವಂತ ಹಣವನ್ನು ಖರ್ಚು ಮಾಡಿಕೊಂಡು ನಮ್ಮನ್ನು ಮತ್ತು ನಮ್ಮ ಕಲಾವಿದರನ್ನ ಉಚಿತವಾಗಿ ಕರ್ಕೊಂಡು ಹೋಗಿ ಅಲ್ಲಿ ನಾಟಕ ಮಾಡಿಸಿದ್ದು, ಕಾರ್ಯಕ್ರಮ ಮಾಡಿಸಿದ್ದು, ಇದು ತುಂಬ ಮೆಚ್ಚಬೇಕಾದಂಥ ಸಂಗತಿ. ಈಗಾಗಲೇ ಶ್ರೀಲಂಕಾ ಪ್ರವಾಸ ಮಾಡಿಸಿದರು, ಆಸ್ಟ್ರೇಲಿಯಾ ಪ್ರವಾಸ ಮಾಡಿಸಿದ್ರು, ಕಳೆದ ವರ್ಷ ಬಾಲಿ ಮತ್ತಿತರ ಪ್ರದೇಶಗಳ ಪ್ರವಾಸ, ಈ ವರ್ಷ ಯುರೋಪ್ ದೇಶಗಳ ಪ್ರವಾಸ. ಪ್ರವಾಸ ಕೇವಲ ಉಣ್ಲಿಕ್ಕಾಗಿ, ಮಜಾ ಮಾಡಲಿಕ್ಕಾಗಿ, ಕುಡಿಲಿಕ್ಕಾಗಿ ಅಲ್ಲ. ಆ ಪ್ರವಾಸದ ಮೂಲಕ ನಮ್ಮ ಬದುಕನ್ನು ಬದಲಾಯಿಸ್ಕೊಳ್ಳೋ ಅಂಥದ್ದು. ಹೊರಗೆ ಹೋದಾಗ ನಾವು ಹೇಗಿರಬೇಕು, ನಮ್ಮ ಅಂತರಂಗದ ಕದವನ್ನು ಹೇಗೆ ತರ್ಕೊಳ್ಬೇಕು, ಇದು ಪ್ರವಾಸದ ಮೂಲ ಆಶಯ. ಈ ನೆಲೆಯಲ್ಲಿ ಈ ವರ್ಷ ಪ್ರ ಎರಡು ಬಸ್ನಲ್ಲಿ ಪ್ರವಾಸಿಗರು ಯುರೋಪಿಗೆ ಹೋದದ್ದುಂಟು. ಒಂದು ಬಸ್ನಲ್ಲಿ ನಾವು, ಇನ್ನೊಂದು ಬಸ್ನಲ್ಲಿ ಸ್ವಾಮೀಜಿಯವರು ಮಾರ್ಗದರ್ಶನ ಮಾಡುವಂಥ ವ್ಯವಸ್ಥೆ ಇತ್ತು. ನಿಜ ಹೇಳಬೇಕು ಅಂದರೆ ನಮ್ಮ ಬಸ್ನಲ್ಲಿ ಮಾರ್ಗದರ್ಶನ ಮಾಡುವಂಥ ಅಗತ್ಯನೇ ಬೀಳಲಿಲ್ಲ. ಕಾರಣ, ಅಲ್ಲಿದ್ದವರೆಲ್ಲರೂ ಕೂಡ ಪ್ರಾಜ್ಞರು, ವಿಚಾರವಂತರು, ಅನುಭಾವಿಗಳು, ಶರಣ ಪರಂಪರೆಯಲ್ಲಿ ತಮ್ಮ ಬದುಕನ್ನು ಕಟ್ಟಿಕೊಂಡಂಥವ್ರು.
ಗುರುಗಳು ಏನಾದರೂ ಹೇಳ್ತಾರೆ ಅಂತಂದರೆ ಆ ಮಾತನ್ನು ಚಾಚು ತಪ್ಪದೆ ಪಾಲನೆ ಮಾಡ್ತಾಯಿದ್ರು. ಇನ್ನೊಂದು ಬಸ್ನಲ್ಲಿ ಸ್ವಲ್ಪ ಸ್ವಲ್ಪ ಏನೋ ಗೊಂದಲ ನಡೆಯುತ್ತೆ ಅಂತ ನಮ್ಮ ಕಿವಿಗೆ ಬಂದ ತಕ್ಷಣ ಸುರೇಶ್ ಹೇಳಿದರು, ಬುದ್ಧಿ ತಾವು ಒಂದು ಎರಡು ದಿವಸ ಆ ಬಸ್ಗೆ ಹೋದರೆ ಒಳ್ಳೆಯದು. ಸರಿ ಅಂತ ನಾವು ಆ ಬಸ್ಗೆ ಹೋದ್ವಿ. ನಮ್ಮ ಈ ಮೊದಲನೇ ಬಸ್ನಲ್ಲಿ ಹೇಗೆ ಜನ ಇದ್ದಾರೋ ಹಾಗೆ ಅವರಿದ್ದರು. ಯಾರು ಕೂಡ ಅವಿವೇಕಿಗಳ ಹಾಗೆ ವರ್ತನೆ ಎರಡು ದಿನಗಳ ಕಾಲ ನಾವು ಮಾ ಕಾಣಲೇ ಇಲ್ಲ. ನಾವು ಏನು ಹೇಳ್ತೇವೋ, ಹೇಗೆ ಇರಬೇಕು ಅಂತ ಹೇಳ್ತೇವೋ ಹಾಗೆ ಇದ್ದಂಥವ್ರು. ಆದರೆ ನಾವು ಮೂರನೇ ದಿನ ಬಂದ ಮೇಲೆ ಸ್ವಲ್ಪ ಅಲ್ಲಿ ಏರುಪೇರು ಆಯಿತು ಅಂತ ಸ್ವಾಮೀಜಿಯವರಿಂದನೂ ತಿಳ್ಕೊಳ್ತಾ ಇದ್ವಿ, ಬೇರೆಯವರಿಂದನೂ ತಿಳ್ಕೊಳ್ತಾ ಇದ್ವಿ. ಕೊನೆಗೆ ನಾವು ಕೆಲವ್ರಿಗೆ ಫೋನ್ ಮಾಡಿ ತುಂಬ ಖಾರವಾಗಿ ನೇರವಾಗಿ ಚಾಟಿ ಏಟನ್ನು ಬೀಸಿದ್ದು ಉಂಟು. ಕೊನೆ ಕೊನೆಗೆ ನಾವು ಸುರೇಶ್ಗೆ ಹೇಳಿದ್ವಿ, ಯಾರು ತುಂಬ ಗಾಂಚಾಲಿ ಮಾಡ್ತಾರೋ ಅವನ ಬಸ್ ಅವನದು ಏರ್ಪೇರು ಎಷ್ಟೈತೋ ಅದನ್ನು ಕೊಟ್ಟು ಕಳಿಸ್ಬಿಡು. ಯಾಕೆಂದ್ರೆ ಪ್ರವಾಸಕ್ಕೆ ಬಂದಿರೋಂಥದ್ದು ಅವರ ವ್ಯಕ್ತಿಗತ ಪ್ರತಿಷ್ಠೆಯನ್ನು ಮೆರೀಲಿಕ್ಕಾಗಿ ಅಲ್ಲ. ಸಿದ್ದು ಅವರು ಒಂದು ತಿಂಗಳು ಬರೀ ಇಂಗ್ಲೆಂಡ್ ಪ್ರವಾಸ ಮಾಡಿದ್ದಾರೆ ಒಬ್ಬರೇ. ಒಂದು ತಿಂಗಳು ಇಂಗ್ಲೆಂಡ್ ಪ್ರವಾಸ ಮಾಡಿದರೂ ಪೂರ್ತಿ ಅವ್ರು ಅದನ್ನು ನೋಡಲಿಕ್ಕೆ ಆಗಿಲ್ಲ. ಆದರೆ ನಾವು ಇಪ್ಪತ್ತು ದಿನಗಳಲ್ಲಿ ಹನ್ನೊಂದು ದೇಶಗಳ ಪ್ರವಾಸ ಮಾಡಿದ್ದೀವಿ. ಹನ್ನೊಂದು ದೇಶಗಳ ಪ್ರವಾಸ ಮಾಡಿದಾಗ ಎಲ್ಲವನ್ನೂ ನೋಡಲಿಕ್ಕೆ ಸಾಧ್ಯ. ನಮ್ಮ ಪ್ರವಾಸ ಪಟ್ಟಿಯಲ್ಲಿ ಇಂತಿಂಥದ್ದು ನೋಡಬೇಕು ಅಂತ ಇದ್ದಿತು, ಆದರೆ ಕಾರಣಾಂತರಗಳಿಂದ ಸ್ವಲ್ಪ ಬದಲಾವಣೆ ಮಾಡುವಂಥ ಸಂದರ್ಭಗಳು ಸೃಷ್ಟಿಯಾಗ್ತವೆ. ಆದರೆ ಅದಕ್ಕಾಗಿನ ಸತ್ಯಾಗ್ರಹ, ಮುಷ್ಕರ, ನಾವು ಬಸ್ ಮುಂದೆ ಸಾಯ್ತೇವೆ ಅಂತ ಹೇಳಿದ್ದು ನಮ್ಮ ಗಮನಕ್ಕೂ ಬಂತು. ಯಾಕೆ ಈ ಮಾತನ್ನು ನಿಷ್ಠುರವಾಗಿ ಹೇಳ್ತೀವಿ ಅಂದರೆ, ಸ್ವಾಮೀಜಿಯವರು ಹೇಳಿದರು, ವ್ಯಕ್ತಿಗತವಾಗಿ ಪ್ರಯಾಣ ಮಾಡೋದು ಬೇರೆ, ಸಾಮೂಹಿಕವಾಗಿ ಮಾಡೋದು ಬೇರೆ. ಸಮೂಹದ ಜೊತೆಗೆ ಇದ್ದಾಗ ನಾವು ಅದಕ್ಕೆ ಹೊಂದ್ಕೊಳ್ಬೇಕೇ ಹೊರತಾಗಿ ನಾನು ಭಾಳ ತಿಳ್ಕೊಂಬಿಟ್ಟಿದ್ದೇನೆ, ನಾನು ಭಾಳ ಶ್ರೀಮಂತಿದ್ದೇನೆ, ನೀನು ಯಾಕೆ ನಮ್ಮ ಪರದ ಜೊತೆ ಬಂದೆಪ್ಪ, ನಿನ್ನ ಪ್ರತಿಷ್ಠೆಯ ಅಹಂಕಾರ ಇದ್ದರೆ ಅದನ್ನು ನೀನು ಹೇಗಾದರೂ ತೀರಿಸ್ಕೊಳ್ಬೋದು, ಇಂಥ ಸಂದರ್ಭದಲ್ಲಿ ಅಲ್ಲ ಅಂತ ನಾವು ಆಗಾಗ ಸೂಚನೆಯನ್ನು ಕೊಡ್ತಾ ಇದ್ವಿ. ಕೊನೆ ಕೊನೆಗೆ ಅವರು ಎಲ್ಲರೂ ಬದಲಾವಣೆ ಆದರು ಅನ್ನುವಂಥ ವಿಚಾರಗಳು ಬಂದಾಗ ತುಂಬ ಖುಷಿಪಟ್ವಿ. ನಾವು ಕಠೋರವಾಗಿ ಮಾತನಾಡ್ತೀವಿ. ಉದಾಹರಣೆಗೆ ನಮ್ಮ ಬಸ್ನಲ್ಲೇ ರಾಮಲಿಂಗಪ್ಪ ಹೇಳ್ತಾರೆ ಅಂತ ಅಂದ್ಕೊಂಡಿದ್ದು ಹೇಳಲಿಲ್ಲ ಅವರು. ಅವರು ಒಂದು ಸಾರಿ ಸ್ವಲ್ಪ ತಡವಾಗಿ ಬಂದರು.
ತಕ್ಷಣ ನಾವು ಕಟುವಾಗಿ ಮಾತನಾಡಿದ್ವಿ. ಆದರೆ ಅದನ್ನು ಯಾರೂ ನಮ್ಮ ಬಸ್ನವ್ರು ತಪ್ಪಾಗಿ ಭಾವಿಸ್ಕೊಳ್ಳಿಲ್ಲ. ಮುಂದೆ ಆ ತಪ್ಪುಗಳು ಆಗದ ಹಾಗೆ ನಡ್ಕೊಂಡ್ರು. ಮನುಷ್ಯ ಆದಂಥವನು ತಪ್ಪು ಮಾಡೋದು ಸಹಜ. ಆದರೆ ಮಾಡಿದ ತಪ್ಪುಗಳನ್ನು ಯಾರು ತಿದ್ದುಕೊಳ್ತಾರೋ ಅವನು ಶ್ರೇಷ್ಠ ವ್ಯಕ್ತಿ ಆಗ್ತಾನೆ. ಒಂದು ಸಾರಿ ಎಡುತ್ತೇವೆ ಅಂತಂದರೆ ಮತ್ತೆ ಅದೇ ಕಲ್ಲಿಗೆ ಯಾವ ಮೂರ್ಖನೂ ಎಡವೋದಿಲ್ಲ. ಮತ್ತೆ ಅವನು ಎಡುತ್ತಾನೆ ಅಂತಂದರೆ ಅವನಂಥ ಮೂರ್ಖ ಮತ್ತೊಬ್ಬರು ಇರೋದಿಲ್ಲ. ಬಹುಶಃ ನಮ್ಮ ಪದಗಳು ಸ್ವಲ್ಪ ಕಠಿಣ ಆಗ್ಬೋದು. ಆ ಕಾಠಿಣ್ಯದ ಹಿಂದೆ ಕರುಣೆ ಇದೆ ಅನ್ನೋದನ್ನು ನೀವು ಮರಿಬಾರ್ದು. ಈ ಮಾತುಗಳನ್ನು ಸಾಂಕೇತಿಕವಾಗಿ ಹೇಳ್ತಾ ಸುರೇಶ್ ಪುನರ್ಜನ್ಮವನ್ನು ಪಡ್ಕೊಂಡು ಬಂದರು ಅನ್ನೋದರಲ್ಲಿ ಎರಡು ಮಾತಿಲ್ಲ. ಮೊನ್ನೆ ನೀವು ನೋಡಿದ್ರಿ, I P L cricket ಗೆದ್ದರು ಅನ್ನುವಂಥ ಸಂಭ್ರಮದಲ್ಲಿ ಹನ್ನೊಂದು ಜನರನ್ನು ಕಳ್ಕೊಂಡ್ವಿ. ಎಷ್ಟೋ ಕೋಟಿ ಕೋಟಿ ನಷ್ಟ ಆಯಿತು. ಆದರೆ ನಾವು ಇಪ್ಪತ್ತೊಂದು ದಿನಗಳ ಕಾಲ ಗಳಿಸ್ಕೊಂಡು ಬಂದ್ವಿ, ಉಳಿಸ್ಕೊಂಡು ಬಂದ್ವಿ. ಇದು ನಮಗೆ ಬೇಕಾಗಿರುವಂಥದ್ದು. ಬಹುಶಃ ಸುರೇಶ್ಗೆ ಭಾರತದಲ್ಲಿ ಅಥವಾ ಕರ್ನಾಟಕದಲ್ಲಿ ಆ ರೀತಿ ಏನಾದರೂ ಹೃದಯಾಘಾತ ಆಗಿದ್ದರೆ ತಕ್ಷಣ ಚಿಕಿತ್ಸೆ ಸಿಗ್ತಿತ್ತೋ ಇಲ್ಲವೋ. ಆದರೆ ಆ ದೇಶದಲ್ಲಿ ಎಷ್ಟು ಸೂಕ್ಷ್ಮವಾಗಿ ವರ್ತನೆ ಮಾಡ್ತಾರೆ ಅನ್ನೋದಕ್ಕೆ ನಾವು ಮಧ್ಯಾಹ್ನ ಪ್ರಸಾದ ಮಾಡಿಕೊಂಡು ಬಸ್ನಲ್ಲಿ ಹೊರಟ ತಕ್ಷಣವೇ ಅವರಿಗೆ ಹೃದಯಾಘಾತ ಶುರುವಾಯಿತು. ಹಾಗಂತ ಎಲ್ಲಿ ಬೇಕಲ್ಲಿ ಬಸ್ ನಿಲ್ಲಿಸೋ ಹಾಗಿಲ್ಲ. ಅಷ್ಟರೊಳಗಾಗಿನ ನಮ್ಮ ಬಸ್ನಲ್ಲಿರುವಂಥ ಗೈಡು ಆಸ್ಪತ್ರೆಗಳಿಗೆ ಫೋನ್ ಮಾಡಿ, ಇಂಥಲ್ಲಿ ಬಸ್ ನಿಲ್ಲುತ್ತೆ, ಅಲ್ಲಿಗೆ ನಿಮ್ಮ ಆಂಬ್ಯುಲೆನ್ಸ್ ಬರಬೇಕು. ನೀವು ನಿರೀಕ್ಷೆನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹತ್ತು ನಿಮಿಷಗಳಲ್ಲೇ ನಮ್ಮ ಬಸ್ಸು ಅಲ್ಲಿ ಹೋಗಿ ನಿಲ್ತು, ಆಂಬ್ಯುಲೆನ್ಸು ಬಂತು. ತಕ್ಷಣ ಸುರೇಶ್ ಅವರನ್ನ ಅಲ್ಲಿ ಮಲಗಿಸಿ ಅಲ್ಲಿ ಏನೇನು ಪ್ರಥಮ ಚಿಕಿತ್ಸೆಯನ್ನು ನೀಡಬೇಕೋ ಅದನ್ನು ನೀಡಿದರು. ಅವ್ರಿಗೊಂದು ಲಾಭ ಆಗಿದ್ದೇನು ಅಂತಂದರೆ, ನಮ್ಮ ಬಸ್ನಲ್ಲೇ ರೇವಣ್ಣ ಅಂತ ಒಬ್ಬ ವೈದ್ಯರಿದ್ದರು, ರೇವಣ್ಣಲ್ಲ ರೇವಣ್ಣ ಅಂತ ವೈದ್ಯರು, ಇನ್ನೊಬ್ಬರೊಬ್ಬ ಇಸ್ಲಾಂ ಬಾಂಧವರು ನದಾಫ್ ಅಂತ, ಜಾಕೀರ್ ನದಾಫ್ ಅಂತ ಹೇಳಿ, ಅವರೆಲ್ಲ ಇಬ್ಬರು ಸೇರಿಕೊಂಡು ಒಂದು ಏಪ್ರಿನ ಆ ಮಾತ್ರೆಯನ್ನು ಇತ್ತು ಅಂತ ಹೇಳಿ ಅದನ್ನು ಕೊಟ್ಟರು. ಅದರಿಂದ ರಕ್ತ ಸಂಚಾರ ಸ್ವಲ್ಪ ಮಟ್ಟಿಗೆ ಆಗುತ್ತೆ ಅಂತ. ಮುಂದೆ ಅಲ್ಲಿ ಆಸ್ಪತ್ರೆಯಲ್ಲಿ ಸ್ವಲ್ಪ ಚಿಕಿತ್ಸೆ ಕೊಟ್ಟ ಕಾರಣಕ್ಕಾಗಿ ಸುರೇಶ್ ಚೇತರಿಸ್ಕೊಂಡ್ರು. ಅವ್ರಿಗೆ ಅದು ಗ್ಯಾಸ್ ಟ್ರಬಲ್ ಆಗಿದೆ, ಗ್ಯಾಸ್ಟ್ರಿಕ್ ಆಗಿದೆ ಅಂದ್ಕೊಂಡು, ಇಲ್ಲ ನಾನು ಭಾರತಕ್ಕೆ ಹೋಗ್ತೇನೆ, ಇಲ್ಲಿ ಚಿಕಿತ್ಸೆ ಪಡೆಯೋಲ್ಲ ಅಂತ ವಾಪಸ್ ಬಂದರು. ನಂತರ ಅವರ ವರದಿಯನ್ನು ನೋಡಿದಾಗ ಇವರು ವಿಮಾನಕ್ಕೆ ಹೋಗೋದ್ರೊಳಗಾಗಿಯೇ ಈ ಲೋಕ ಬಿಟ್ಟು ಹೋಗ್ತಾರೆ ಅಂತ ವರದಿ ಇತ್ತು ಅದರಲ್ಲಿ. ಎಲ್ಲರೂ ಸ್ವಾಮೀಜಿಯವರು ಹೇಳಿದ ಹಾಗೆ ನಾವೆಲ್ಲ ಹೇಳಿ ಬುದ್ಧಿ ಹೇಳಿ ಸುರೇಶ್ಗೆ ಸಾಕಾದ್ವಿ, ತಾವೇ ಏನಾದರೂ ಮಾಡಬೇಕು. ತಕ್ಷಣ ನಾವು ಸಿದ್ದು ಮತ್ತಿತರರು ಆತನ ರೂಮ್ಗೆ ಹೋದ್ವಿ. ಮಲ್ಕೊಂಡಿದ್ದರು ಮೇಲೆ ಎದ್ದರು, ಮುಖ ಪೇಲವಾಗಿತ್ತು. ಸ್ವಲ್ಪ ಸೂಕ್ಷ್ಮವಾಗಿ ಹೇಳ್ಬೋದಾದಂಥ ಮಾತುಗಳನ್ನು ಹೇಳಿ, ಆ ಆಸ್ಪತ್ರೆ ಬೇಡ, ಅಲ್ಲಿ ಅನುಮಾನ ಇದೆ ಅಂತಂದರೆ ಇನ್ನೊಂದು ಆಸ್ಪತ್ರೆಗೆ ಹೋಗು, ಆ ಆಸ್ಪತ್ರೆಯಲ್ಲಿ ಏನು ಹೇಳ್ತಾರೋ ಅದನ್ನು ಕೇಳು, ಏನೂ ತೊಂದರೆ ಆಗಿಲ್ಲ ಅಂದರೆ ಸಂತೋಷ, ತೊಂದರೆ ಇದೆ ಅಂತಂದರೆ ಅವ್ರು ಕೊಡೋವಂಥ ಚಿಕಿತ್ಸೆಯನ್ನು ಪಡೀಬೇಕು. ಸುರೇಶ್ ರಾತ್ರಿ ಒಪ್ಪಿ ನೋಡಿ, ಅವ್ರಿಗೆ ಆಗಿರೋದು ಮಧ್ಯಾಹ್ನ ಸುಮಾರು ಎರಡು ಗಂಟೆಗೆ, ಅಲ್ಲಿವರೆಗೂ ಸುಮ್ಮನೆ ಕಾಲ ಕಳೆದದ್ದಾಗಿದೆ. ಹನ್ನೊಂದು ಗಂಟೆಗೆ ಎರಡನೇ ಆಸ್ಪತ್ರೆಗೆ ಹೋಗಿದ್ದು ರಾತ್ರಿ. ತಕ್ಷಣ ಅಲ್ಲಿಯ ವೈದ್ಯರು ಪರಿಶೀಲನೆ ಮಾಡಿ ಒಂದು ಗಂಟೆಗೆ ಅವರಿಗೆ ಚಿಕಿತ್ಸೆಯನ್ನು ನೀಡಿದ್ದಾರೆ. ಎರಡು ಹೋಲು ಪೂರ್ಣ ಬಂದಾಗಿದ್ದವು. ಅವನು ಅವರೇ ಸುರೇಶ್ ಹೇಳ್ತಾರೆ ಅಂತ ತಿಳ್ಕೊಂಡಿದ್ವಿ, ಪೂರ್ತಿ ಹೇಳಲಿಲ್ಲ ಅವರು ಅದ್ರ ಬಗ್ಗೆ. ಆಗ ಆಪರೇಷನ್ ಮಾಡಿದಂಥ ವೈದ್ಯರು ಮತ್ತು ಅಲ್ಲಿದ್ದಂಥ ಸಿಬ್ಬಂದಿ ಪ್ರಾರ್ಥನೆ ಮಾಡಿ, ನಿನ್ನ ಮನಸ್ಸು ತುಂಬ ಗಟ್ಟಿ ಇದೆಯಪ್ಪ, ಆತ್ಮಸ್ಥೈರ್ಯ ಇದೆ, ಇದುವರೆಗೂ ನೀನು ಬದುಕಿರೋದೇ ಹೆಚ್ಚು ಅಂತ ಕ್ರಿಸ್ತನಲ್ಲಿ ಅವ್ರು ಪ್ರಾರ್ಥನೆ ಮಾಡಿದ್ರಂತೆ. ಮಾಡಿದ್ದಷ್ಟೇ ಅಲ್ಲ, ಪತ್ರಿಕೆಯವರು ಅವ್ರನ್ನ ಸಂದರ್ಶನ ಮಾಡಿದ್ದಾರೆ. ಇದು ಎರಡನೇ ಕೇಸು, ಅಪರೂಪದ ಕೇಸು ಅಂತ. ಕೊನೆಗೆ ಅವರ ಚಿಕಿತ್ಸೆಗೆ ಖರ್ಚಾಗಿರುವಂಥದ್ದು ಅರವತ್ತೈದು ಲಕ್ಷ ಸುಮಾರು. ಆ ಹಣವನ್ನು ಅಲ್ಲಿಯ ಸರ್ಕಾರನ ಅಲ್ಲಿಯ ಸರ್ಕಾರ ಭರಿಸಿದೆಯೇ ಹೊರತಾಗಿ ಸುರೇಶ್ ಒಂದು ನಯಾ ಪೈಸಾ ಕೂಡ ಖರ್ಚು ಮಾಡಿಲ್ಲ.
ಇಂಥದೇ ಘಟನೆ ನಮ್ಮ ದೇಶದಲ್ಲಿ ಏನಾದರೂ ಆಗಿದ್ದರೆ ಮೊದಲಿಗೆ ಹಣ ಕಟ್ಟು, ಆನಂತರ ಆಪ್ರೇಷನ್ ಅಂತ ಹೇಳ್ತಿದ್ರು. ಅಲ್ಲಿ ಹಣ ಕಟ್ಟು ಅಂತಲೂ ಕೇಳಲಿಲ್ಲ, ಏನೂ ಮಾಡಲಿಲ್ಲ. ಮೊದಲು ಜೀವ ಉಳಿಸ್ಬೇಕು, ನಂತರ ಹಣ ಅಂತ ಅವರು ಆಲೋಚನೆ ಮಾಡಿತ್ತು. ನೋಡಿ ಹೇಗೆ ಅಲ್ಲಿಯ ವ್ಯವಸ್ಥೆ ಇಲ್ಲಿಯ ವ್ಯವಸ್ಥೆ ಇದೆ ಅನ್ನೋದನ್ನು. ನಂತರ ಅವ್ರದ್ದೊಂದು ನಿಯಮ ಇರುತ್ತೆ, ಸುಮಾರು ಎಂಟತ್ತು ದಿನ ಆಸ್ಪತ್ರೆಯಲ್ಲಿ ಇರಲೇಬೇಕು ಅಂತ, ಇಂಥ ಸೀರಿಯಸ್ ಕಾಯಿಲೆ ಆದಾಗ. ಆದರೆ ಸುರೇಶಿಂದು ದುಡುಕು ಸ್ವಭಾವ, ನಾನು ಈಗೆಲ್ಲ ಚೆನ್ನಾಗಾಗಿಬಿಟ್ಟಿದ್ದೇನೆಲ್ಲ, ನಾನು ತಕ್ಷಣ ಹೋಗಬೇಕು ಅಂತ ಹೇಳಿ ಅಲ್ಲಿಂದ ಒತ್ತಾಯಪೂರ್ವಕವಾಗಿ ಬಿಡುಗಡೆ ಮಾಡಿಕೊಂಡು ವಿಮಾನ ನಿಲ್ದಾಣಕ್ಕೆ ಬಂದಿದ್ದಾರೆ. ವಿಮಾನ ನಿಲ್ದಾಣಕ್ಕೆ ಬಂದು ವೀಲ್ ಚೇರ್ ಮೇಲೆ ಕೂತ್ಕೊಂಡು ಹೋಗುವಾಗ, ಯಾಕೆ ವೀಲ್ ಚೇರ್ನಲ್ಲಿ ಕೂತಿದ್ದೀರಿ ಅಂತ ಕೇಳಿದಾಗ, ಇಲ್ಲ ನನಗೆ ಹಾರ್ಟಿನ ಪ್ರಭ ಸಮಸ್ಯೆ ಇತ್ತು, ಚಿಕಿತ್ಸೆ ಆಗಿದೆ. ಎಲ್ಲಿ? ಆ ವರದಿಯಲ್ಲೆಲ್ಲ ನೋಡಿದ ಮೇಲೆ ನೀವು ವಿಮಾನದಲ್ಲಿ ಹೋಗ್ಲಿಕ್ಕೆ ಅನುಮತಿ ಕೊಟ್ಟಿಲ್ಲ ಆಸ್ಪತ್ರೆ, ವಾಪಸ್ ಹೋಗ್ರಿ ಅಂತ. ನಾವು ಫೋನ್ ಮಾಡಿದ್ವಿ, ಏನ್ರಿ ಇದು ಅಂತ. ಬುದ್ಧಿ ಭಾಳ ಎಡವಟ್ಟಾಗಿಬಿಡ್ತು, ಏನು ಮಾಡಿದ್ರು ನಮ್ಮನ್ನು ವಿಮಾನ ಹತ್ತಕ್ಕೆ ಬಿಡ್ತಾ ಇಲ್ಲ, ಮತ್ತು ಏನು ಮಾಡ್ತೀರಿ? ಮತ್ತು ನಮ್ಮ ಭಾರತೀಯ ಸಂಸ್ಕೃತಿ ಇದೆಯಲ್ಲ, ಅದು ಯಾವ ಸಂಸ್ಕೃತಿ ಅಂತ ನೀವು ಅರ್ಥ ಮಾಡ್ಕೊಳ್ರಿ. ಮರುದಿನ ಅವತ್ತು ಹೋಯ್ತು, ವಿಮಾನ ಟಿಕೆಟು ಹೋಯ್ತು, ಇವರು ಹೋಗೋಕ್ಕಾಗಲಿಲ್ಲ. ಮರುದಿನ ವೀಲ್ ಚೇರ್ ಬಿಟ್ಟರು. ಮೈ ಕೈ ಎಲ್ಲ ಏನೇನೋ ಇದನ್ನು ಹಾಕಿರ್ತಾರಲ್ಲ ಅವನ್ನೆಲ್ಲ ಮುಚ್ಕೊಂಡ್ರು. ಮತ್ತೊಂದು ವಿಮಾನಕ್ಕೆ ಬುಕ್ ಮಾಡ್ಕೊಂಡು ಸಲೀಸಾಗಿ ಕರ್ನಾಟಕಕ್ಕೆ ಅವ್ರು ಬಂದರು. ಇದೊಂದು ದೈವ ಕೃಪೆ ಅಂತ ನಾವು ಭಾವಿಸ್ಕೊಳ್ತೇವೆ. ಯಾಕೆ ಅಂತಂದರೆ ಎಲ್ಲರೂ ಹೇಳಿದರು ಗುರುಗಳ ಆಶೀರ್ವಾದ ಗುರುಗಳ ಆಶೀರ್ವಾದ ಅಂತ ಅಲ್ಲ, ಬಸವ ಕೃಪೆ ದೈವ ಕೃಪೆಯಿಂದ ಅವರು ಬದುಕಿದ್ದಾರೆ. ಆಮೇಲೆ ಎಲ್ಲ ಇದೆಲ್ಲ ಆಗಿದ್ದು ನಮ್ಮಿಂದ ಅನ್ನುವಂಥ ಎಲ್ಲ ಮಾತುಗಾರರು ಹೇಳಿದರು. ಖಂಡಿತ ನಮ್ಮ ಪಾರ್ಟ್ ಇದರಲ್ಲಿ ಏನೂ ಇಲ್ಲ, ನಾವು ಸುರೇಶ್ ಕರೆದಿದ್ದಾನೆ ಅಂತ ಪ್ರವಾಸಕ್ಕೆ ಬಂದಿದ್ದೇವೆ ಅಷ್ಟೇ, ಪ್ರವಾಸದಲ್ಲಿ ಭಾಗವಹಿಸಿದ್ದೇವೆ. ಒಂದು ಖುಷಿಯ ಸಂಗತಿ ಏನು ಅಂತಂದರೆ, ರವಿ ಶಿಕ್ಷಕ ಹೇಳಿದ್ರಲ್ಲ, ನಮ್ಮ ಯಾವ ಕಲಾವಿದರ ವೀಸಾ ಆಗಲೇ ಇಲ್ಲ, ಅಲ್ಲಿ ನಾಟಕ ಮಾಡಬೇಕಾಗಿತ್ತು, ಅವ್ರು ಯಾರ್ದೂ ಆಗದೇ ಇದ್ದಾಗ ನಮಗೆ ಮರಿ ಕೂಡ ಇಲ್ಲ, ಏನು ಮಾಡೋದು?
ಆವಾಗ ರಾಜು ಮತ್ತು ರವಿ ಇವರಿಬ್ಬರು ಹಂಚ್ಕೊಂಡು ಮರಿ ಕೆಲಸ ಮಾಡಬೇಕು ಅಂತ ಇಲ್ಲಿ ಅವರಿಗೆ ತರಬೇತಿ ಕೊಟ್ಟಿದ್ವಿ ಸ್ವಲ್ಪ ದಿವಸ, ಹೆಂಗೆ ಹೆಂಗಪ್ಪ ನೀವು ಮರಿ ಕೆಲಸ ಮಾಡಬೇಕು ಅಂತ. ಆದರೆ ರಾಜು ಇನ್ನೊಂದು ಬಸ್ಗೆ ಹೋಗಿದ್ದರಿಂದ ತಪ್ಪಿಸ್ಕೊಂಬಿಟ್ಟ ಅವನು. ಇವರು ನಮ್ಮ ಜೊತೆಗೆ ಇದ್ದದ್ರಿಂದ ನಮ್ಮ ಮರಿ ಎಷ್ಟು ಚೆನ್ನಾಗಿ ಇಲ್ಲಿ ನಮ್ಮ ಜವಾಬ್ದಾರಿಯನ್ನು ನಿರ್ವಹಿಸ್ತಾ ಇದ್ನೋ ಅದಕ್ಕಿಂತ ಚೆನ್ನಾಗಿ ರವಿ ನಿರ್ವಹಿಸ್ತಾ ಅಂತ ಹೇಳಲಿಕ್ಕೆ ನಮಗೆ ಖುಷಿ ಆಗುತ್ತೆ. ಆತ ಶಿಕ್ಷಕನಾದರೂ ಕೂಡ ನಾನು ಶಿಕ್ಷಕ ಅನ್ನುವಂಥ ಭಾವನೆಯನ್ನು ವ್ಯಕ್ತಪಡಿಸಿದೆ. ಬೆಳಗ್ಗೆ ಐದು ಗಂಟೆಗೇ ಎದ್ದು ಪೂಜೆಗಿಡೋ ಅಂಥದ್ದು, ಬಟ್ಟೆ ತೊಳೆಯುವಂಥದ್ದು, ಇತರೆ ಕೆಲಸ ಕಾರ್ಯಗಳನ್ನು ನಿರ್ವಹಿಸುವಂಥದ್ದು. ಅಂದರೆ ಅಲ್ಲಿ ಶ್ರದ್ಧೆ ಇತ್ತು, ಸದ್ಭಾವನೆ ಇತ್ತು. ಎಲ್ಲಿ ಶ್ರದ್ಧೆ ಸದ್ಭಾವನೆ ಇರುತ್ತೋ ಅಲ್ಲಿ ಸವಾಲುಗಳನ್ನು ಸುಲಭವಾಗಿ ನಾವು ಪರಿಹಾರ ಕಾಣ್ಕೊಳ್ಳಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ನಾವು ರವಿಗೂ ಕೂಡ ವಿಶೇಷವಾದಂಥ ಕೃತಜ್ಞತೆಯನ್ನು ಹೇಳಲಿಕ್ಕೆ ಬಯಸ್ತೇವೆ. ಇನ್ನು ಮುಂದೆ ಮುಂದಿನ ವರ್ಷ ಏಪ್ರಿಲ್ನಲ್ಲಿ ವಿಶೇಷವಾದಂಥ ಒಂದು ಅಮೇರಿಕಾ ಪ್ರವಾಸ ಇರುತ್ತೆ. ಹಾಗೆಯೇ ಈಗ ಐದು ಆರು ಏಳು ಎಂಟು ಗೋವಾದಲ್ಲಿ ಒಂದು ವಿಶಿಷ್ಟವಾದಂಥ ಸಮಾರಂಭ ಇತ್ತು, ಅದಕ್ಕೆಲ್ಲ ಹೋಗಬೇಕಾಯಿತ್ತು. ಕಾರಣಾಂತರ ಸುರೇಶನ ಆರೋಗ್ಯ ಮತ್ತಿತರ ಕಾರಣಗಳಿಗಾಗಿ ಅದು ಪೋಸ್ಟ್ಪೋನ್ ಆಗಿದೆ. ಆ ಗೋವಾದಲ್ಲೂ ಕೂಡ ಈಗೇನು ಪ್ರವಾಸ ಮಾಡಿದ್ವೋ ಇದೇ ರೀತಿಯ ಪ್ರವಾಸದ ಜೊತೆಗೆ ಅಲ್ಲೊಂದು ಶರಣತತ್ವ ಚಿಂತನ ಗೋಷ್ಠಿ ನಡೆಯುತ್ತೆ. ಅದರ ವ್ಯವಸ್ಥೆಯನ್ನು ಕೂಡ ಈಗ ಸುರೇಶ್ ಮಾಡ್ತಾರೆ ಅನ್ನೋದನ್ನು ನಿಮ್ಮ ಗಮನಕ್ಕೆ ತರ್ತಾ, ರೊಟ್ಟಿಯವರು ಹೇಳಿದ ಹಾಗೆ ಮತ್ತೆ ಕಲ್ಯಾಣ ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಡೆದದ್ದು ಒಂದು ಐತಿಹಾಸಿಕ ದಾಖಲೆ. ಅದಕ್ಕಿಂತ ಚೆನ್ನಾಗಿ ಈಗ ಮತ್ತೊಂದು ಪ್ರವಾಸ, ಅದು ಶಿವಾನುಭವ ಪ್ರವಾಸ ಇದ್ದಂಗೆ ಭಾವಿಸ್ಕೊಳ್ಳೋಣ, ಬಸವ ಸಂಸ್ಕೃತಿ ಅಭಿಯಾನ ಅಂತ ಹೇಳಿ ಈಗಾಗಲೇ ಅದಕ್ಕೆ ಸಾಕಷ್ಟು ಸಿದ್ಧತೆಗಳನ್ನು ಸಂಬಂಧಪಟ್ಟಂಥವ್ರು ಮಾಡಿಕೊಂಡಿದ್ದಾರೆ. ಅದು ಸೆಪ್ಟೆಂಬರ್ ಒಂದರಿಂದ ಡಿಸೆಂಬರ್ ಒಂದರವರೆಗೂ, ಅಕ್ಟೋಬರ್ ಒಂದರವರೆಗೂ ಕರ್ನಾಟಕದ ಮೂವತ್ತು ಜಿಲ್ಲಾ ಕೇಂದ್ರಗಳಲ್ಲಿ ನಡೆಯಲಿದೆ. ಅದು ಬಸವಣ್ಣವರು ಜನ್ಮಸ್ಥಳದಂಥ ಬಾಗಲಕೋಟೆಯಿಂದ ಪ್ರಾರಂಭ ಆಗಿ ಬೆಂಗಳೂರಲ್ಲಿ ಮುಕ್ತಾಯ ಆಗಲಿದೆ. ಅದು ಕೂಡ ತುಂಬ ಹೊಣೆಗಾರಿಕೆಯ ಕೆಲಸ.
ಅದರ ಬಗ್ಗೆ ಈಗಾಗಲೇ ಪರ ವಿರೋಧ ಅಭಿಪ್ರಾಯಗಳು ಮಾಧ್ಯಮಗಳಲ್ಲಿ, ಸಾರ್ವಜನಿಕರ ಬಾಯಲ್ಲಿ ಬಂದಿದ್ದಾವೆ. ಹಾಗೆ ಬರಬೇಕು ಅನ್ನುವಂಥದ್ದು ನಮ್ಮ ಬಯಕೆ. ಯಾಕೆಂದ್ರೆ ನಾವು ಇನ್ನಷ್ಟು ಎಚ್ಚರ ಆಗ್ತೇವಲ್ಲ, ಇನ್ನಷ್ಟು ಗಟ್ಟಿ ಆಗ್ತೀವಿ, ಒಳ್ಳೆಯ ಕಾರ್ಯಗಳನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಅಂಥ ಕಾರ್ಯದಲ್ಲೂ ಕೂಡ ನೀವೆಲ್ಲ ಸಕ್ರಿಯವಾಗಿ ಭಾಗವಹಿಸ್ರಿ ಅಂತ ಹೇಳ್ತಾ ಇನ್ನು ಹೆಚ್ಚು ಮಾತುಗಳನ್ನು ಆಡದೆ, ಅನೇಕ ಜನ ಬರಬೇಕಾಗಿತ್ತು, ಆದರೆ ಭಾಳ ದೂರ ದೂರದ ಕಾರಣಕ್ಕಾಗಿ ನಮ್ಮ ಬಹಳ ಜನ ಪ್ರವಾಸಿಗರು ಬಂದಿಲ್ಲ. ಬಂದಂಥವರು ತುಂಬ ಉತ್ಸಾಹದಿಂದ ಇಲ್ಲಿಗೆ ಭಾಗವಹಿಸಿದ್ದಾರೆ. ಭಾಳ ದೂರ ದೂರದಿಂದ ಇವರೆಲ್ಲ ಬಂದಿದ್ದಾರೆ. ಒಂದು ವಿಶೇಷ ನಿಮಗೆ, ನಮ್ಮ ಬಸ್ನಲ್ಲಿ ಒಬ್ಬರು ಅಪರೂಪದ ವ್ಯಕ್ತಿ ಇದ್ದರು, ಬಸವನಗೌಡ ಹರ್ನಾಳ್ ಅಂತ. ನಾ ನಮ್ಮ ಬಸ್ನಾಗಿದ್ದವರು ಎಲ್ಲರೂ ಅವರನ್ನು ಗೇಲಿ ಮಾಡ್ತಾಯಿದ್ರು, ಗೇಲಿ ಛೇಡಿಸ್ತಾ ಇದ್ರು. ಎಷ್ಟು ಛೇಡಿಸ್ತಾ ಇದ್ರು ಅಂದರೆ ಇನ್ನೊಬ್ಬರಾಗಿದ್ದರೆ ತೆಗೆದು ನಾಲ್ಕು ತೀಡಬೇಕಾಗಿತ್ತು. ಯಾರು ಎಷ್ಟು ಛೇಡಿಸಿದ್ರು ಕೂಡ ಆ ಮನುಷ್ಯ ಸ್ಥಿತಪ್ರಜ್ಞರ ಹಾಗೆ ಇರ್ತಾಯಿದ್ರು. ಅದರಲ್ಲೂ ನಮ್ಮ ಪಾಟೀಲ್ರಿದಾರಲ್ಲ, ಅವ್ರಿಗೆ ಬಂಧುಗಳಾಗಬೇಕಂತೆ, ಅವರಂತೂ ಭಾಳ ಛೇಡಿಸ್ತಾ ಇದ್ರು. ಆದರೆ ಆ ವ್ಯಕ್ತಿ ಎಷ್ಟು ದೊಡ್ಡ ಮನುಷ್ಯ ಅಂತಂದರೆ ನಿಜವಾಗ್ಲೂ ನಮ್ಗೆ ಭಾಳ ಖುಷಿ ಆಗುತ್ತೆ. ಅವರು ಆರಕ್ಕೆ ಏರಲಿಲ್ಲ, ಮೂರಕ್ಕೆ ಇಳಿಲಿಲ್ಲ, ತಮ್ಮ ವ್ಯಕ್ತಿತ್ವವನ್ನು ಎಂದೂ ಕೂಡ ಕಳಪೆ ಮಾಡಿಕೊಳ್ಳಿಲ್ಲ. ಹಾಗಂತ ಪ್ರೇ ಜನರಿಗೆ ಏನಾದರೂ ಕೊಡ್ತಿರ್ಲಿಲ್ವ ಅಂದ್ರೆ ಎಲ್ಲರೂ ಹೋಗಿ ಏನಾದ್ರು ತಗೊಂಡು ಬಂದು ಎಲ್ಲರಿಗೂ ಹಂಚ್ತಾ ಇದ್ರು ಅವರು, ಅವರೊಬ್ಬರೇ ತಿಂತಿರಲಿಲ್ಲ. ಅದು ಅವರ ಹೃದಯ ವೈಶಾಲ್ಯತೆಯನ್ನು ತೋರಿಸ್ತಾ ಇತ್ತು. ನಿನ್ನೆ ನಾನು ಬರೋಕ್ಕಾಗಲ್ಲ ಅಂತ ಹೇಳಿ ಅವರ ಒಬ್ಬ ಪ್ರತಿನಿಧಿಯನ್ನು ಇಲ್ಲಿ ಕಳಿಸಿದ್ದಾರೆ. ಕಳಿಸುವಾಗ ಇಲ್ಲಿ ಹಾಸ್ಟೆಲ್ ಮಕ್ಕಳಿಗೆ ಅನುಕೂಲ ಆಗಲಿ ಅಂತ ಹೇಳಿ ನಾಲ್ಕು ಕ್ವಿಂಟಲ್ ಅಕ್ಕಿಯನ್ನು ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಇನ್ನೂ ಬೇರೆ ಬೇರೆ ಏನೇನೋ ಕಳಿಸಿದ್ದಾರೆ. ಅಂದರೆ ಒಬ್ಬ ವ್ಯಕ್ತಿ ಹೊರನೋಟಕ್ಕೆ ಕಾಣೋದು ಬೇರೆ, ಒಳನೋಟದಲ್ಲಿ ಇರೋದು ಬೇರೆ ಅಂಥ ಅನೇಕ ಜನ ನಮ್ಮ ಪ್ರವಾಸದಲ್ಲಿ ಇದ್ದರು. ಈಗ ಇಲ್ಲಿ ಎದುರಿಗೆ ಒಬ್ಬ ಯುವಕ ಇದ್ದಾನೆ, ಪ್ರದೀಪ, ಭಾಳ ತಿಳ್ಕೊಂಡಿರುವಂಥ ಯುವಕ. ಅಂಥ ಅನೇಕ ಜನ ಹಿರಿಯರು ಅವ್ರು ಹೇಳಿದ್ರಲ್ಲ, ಅತ್ಯಂತ ಬಡತನದಿಂದ ಬಂದಂಥವರು ನಮ್ಮ ಬಸ್ನಲ್ಲಿದ್ದರು, ಅತ್ಯಂತ ಶ್ರೀಮಂತರಿದ್ದರು, ಕೋಟ್ಯಾಧಿಪತಿಗಳು. ಆದರೆ ಅವ್ರು ಯಾರೂ ಕೂಡ ನಾನು ಬಡವ ಅಂತ ತಿಳ್ಕೊಳ್ಳಿಲ್ಲ, ನಾನು ಕೋಟ್ಯಾಧಿಪತಿ ಅಂತ ಭಾವಿಸಲಿಲ್ಲ. ನಾವೆಲ್ಲರೂ ಒಂದು ಕುಟುಂಬದ ಸದಸ್ಯರು ಅನ್ನುವಂಥ ಭಾವನೆಯನ್ನು ಅವ್ರು ಬೆಳೆಸ್ಕೊಂಡಿದ್ದರಿಂದ ಪ್ರವಾಸ ತುಂಬ ಯಶಸ್ವಿ ಆಯಿತು. ಮುಂದೇನು ಇಂಥ ಪ್ರವಾಸಗಳನ್ನು ಮಾಡೋಣ ಅಂತ ಹೇಳಿ ಇಂಥ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಂಥ ಸುರೇಶ್ ಮತ್ತು ಅವರ ಟೀಮ್ಗೆ ಶುಭವನ್ನು ಹಾರೈಸಿ ಮಾತುಗಳನ್ನು ಪೂರೈಸ್ತೀವಿ.